COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಮೆಹಬೂಬಾಬಾದ್ನಲ್ಲಿರುವಂತಹ ಮುಕುಂದ ಚಿತ್ರಮಂದಿರದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಈಗಾಗಲೇ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ ಎಷ್ಟೊಂದು ಅತ್ಯದ್ಭುತವಾದ ಚಿತ್ರಮಂದಿರ ಅಂತ. ತೆಲಂಗಾಣ ರಾಜ್ಯದ mahabubabad ಜಿಲ್ಲೆಯಲ್ಲಿರುವಂತಹ ಮುಕುಂದ ಚಿತ್ರಮಂದಿರ ಜಿಲ್ಲಾ ಕೇಂದ್ರದ ಪ್ರಮುಖ ಚಿತ್ರಮಂದಿರಗಳಲ್ಲಿ ಈ ಚಿತ್ರಮಂದಿರ ಕೂಡ ಒಂದು ಅತ್ಯದ್ಭುತವಾದಂತಹ ಚಿತ್ರಮಂದಿರ. ಆದರೆ ಪ್ರಸ್ತುತ ಅಲ್ಲ, ಆರು ವರ್ಷಗಳ ಹಿಂದೆ. ಪ್ರಸ್ತುತ ಈ ಚಿತ್ರಮಂದಿರ ಹೇಗಿದೆ ಅಂತ ಕೇಳೋದಾದ್ರೆ ಇದನ್ನು ಕೂಡ ಒಮ್ಮೆ ನೋಡ್ಕೊಂಡು ಬನ್ನಿ. ಎಸ್, ಕಳೆದ ಶುಕ್ರವಾರ ಅಂದ್ರೆ ಜೂನ್ ಇಪ್ಪತ್ತನೇ ತಾರೀಕಿನಂದು ತೆರೆ ಕಂಡಂತಹ ಕುಬೇರ ಸಿನಿಮಾದ ಪ್ರದರ್ಶನ ಈ ಚಿತ್ರಮಂದಿರದಲ್ಲಿ ನಡೀತಾ ಇತ್ತು. ಸೆಕೆಂಡ್ ಶೋ ರಾತ್ರಿ ಒಂಬತ್ತು ಮೂವತ್ತರ ಪ್ರದರ್ಶನ. ಬುಧವಾರ ರಾತ್ರಿ ಎಂದಿನಂತೆ ರಾತ್ರಿ ಒಂಬತ್ತು ಮೂವತ್ತರ ಪ್ರದರ್ಶನ ನಡೀತಾ ಇತ್ತು. ಸಿನಿಮಾ ಆರಂಭವಾಗಿತ್ತು. ಈ ಸಂದರ್ಭದಲ್ಲಿ ಏಕಾಏಕಿ ಚಿತ್ರಮಂದಿರದ ಸೀಲಿಂಗ್ ಕುಸಿದಿದೆ. ಈ ಪರಿಣಾಮ ಒಂದಿಷ್ಟು ಮಂದಿಗೆ ಗಾಯ ಕೂಡ ಆಗಿದೆ. ಸಡನ್ ಆಗಿ ಚಿತ್ರಮಂದಿರದಲ್ಲಿ ಪ್ರದರ್ಶನ ಸ್ಥಗಿತವಾಯಿತು. ಎಲ್ಲರೂ ಕೂಡ ರೊಚ್ಚಿಗೆದ್ರು. ಚಿತ್ರಮಂದಿರದವರ ವಿರುದ್ಧ ಆಕ್ರೋಶದ ಮಾತುಗಳನ್ನಾಡಿದ್ರು. ಹಾಗೆ ಅಲ್ಲೊಂದು ದೊಡ್ಡ ಮಟ್ಟದ ಹೈಡ್ರಾಮವೇ ನಡೆದು ಹೋಯಿತು. ಈ ಘಟನೆಯಲ್ಲಿ ಒಂದಿಷ್ಟು ಮಂದಿಗೆ ಗಾಯಗಳಾಗಿವೆ, ಆದರೆ ಪ್ರಾಣಕ್ಕೆ ಯಾವುದೇ ರೀತಿಯಂತ ಆಪತ್ತು ಆಗಿಲ್ಲ. ಒಂದು ಕಾಲದ ಅತ್ಯದ್ಭುತ ಚಿತ್ರಮಂದಿರ ಪ್ರಸ್ತುತ ಯಾವ ಮಟ್ಟದ ದುರವಸ್ಥೆಯಲ್ಲಿದೆ ಅನ್ನೋದನ್ನ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ಆದ್ರೆ ಈ ತನಕ ಈ ಘಟನೆಯ ಬಗ್ಗೆ ಚಿತ್ರಮಂದಿರದವರು ಎಲ್ಲೂ ಕೂಡ ತುಟಿಪೇಟಿ ಕಂದಿಲ್ಲ, ಯಾವುದೇ ರೀತಿಯಾದ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿಲ್ಲ. ಈಗಾಗಲೇ ಒಂದಿಷ್ಟು ಮಂದಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡ್ಕೊಂಡಿದ್ದಾರೆ. ಆರಾಮದಲ್ಲಿ ಹೋಗಿ ನಾವು ಸಿನಿಮಾವನ್ನು ವೀಕ್ಷಣೆ ಮಾಡ್ತೀವಿ ಅಂತ ಹೋದವರು ಆಸ್ಪತ್ರೆಗೆ ಸೇರಿದ್ದಾರೆ. ಒಂದು ಕಾಲದ ಅತ್ಯದ್ಭುತವಾದ ಚಿತ್ರಮಂದಿರ ಪ್ರಸ್ತುತ ಯಾವ ರೀತಿ ಹದಗೆಟ್ಟಿದೆ ಅನ್ನೋದಕ್ಕೆ ಈ ಘಟನೆಯೊಂದೇ ಸಾಕ್ಷಿ. ಕಳೆದ ಬುಧವಾರ ಅಂದ್ರೆ ಇಪ್ಪತ್ತೈದನೇ ತಾರೀಕಿನಂದು ನಡೆದಂತ ಘಟನೆ ಇದು. ವಿಪರ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, ಪ್ರಸ್ತುತ ಈ ಚಿತ್ರಮಂದಿರ ಪ್ರದರ್ಶನವನ್ನ ಎಂದಿನಂತೆ ನಡೆಸ್ತಾ ಇದೆ. ಇವತ್ತು ಕೂಡ ಪ್ರದರ್ಶನ ಇದೆ, ರಾತ್ರಿ ಒಂಬತ್ತು ಮೂವತ್ತರ ಪ್ರದರ್ಶನ. ಅದೇನೇ ಇರಲಿ, ಸಿನಿಮಾವನ್ನು ಪ್ರದರ್ಶನ ಮಾಡಲೇಬೇಕು. ಆದರೆ ಪ್ರೇಕ್ಷಕರ ಬಗ್ಗೆ ಕೂಡ ಚಿತ್ರಮಂದಿರದವರು ಸ್ವಲ್ಪ ಕಾಳಜಿ ವಹಿಸಬೇಕು. ಯಾಕಂತ ಹೇಳಿದ್ರೆ ಬಿಟ್ಟಿಯಾಗಿ ಯಾರು ಕೂಡ ಸಿನಿಮಾವನ್ನ ನೋಡೋದಕ್ಕೆ ಬರೋದಿಲ್ಲ. ಅವರು ಕೂಡ ದುಡ್ಡು ಕೊಡ್ತಾರೆ, ಟ್ಯಾಕ್ಸ್ ಕಟ್ತಾರೆ. ಹೀಗಿರ್ಬೇಕಾದ್ರೆ ಜೀವವನ್ನ ಕೈಯಲ್ಲಿಡ್ಕೊಂಡು ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನ ವೀಕ್ಷಣೆ ಮಾಡೋದಕ್ಕಾಗುತ್ತಾ? ಕಾಳಜಿ ವಹಿಸಬೇಕಾಗಿರೋದು ಯಾರು?
ಚಿತ್ರಮಂದಿರದವರೇ ತಾನೆ. ಪ್ರಸ್ತುತ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಕ್ಕೆ ಪ್ರೇಕ್ಷಕರ ಕೊರತೆ ಯಾಕೆ ಎದುರಾಗಿದೆ ಅಂತ ಕೇಳಿದ್ರೆ ಇಂತಹ ಮೇಂಟೆನೆನ್ಸ್ ಸಮಸ್ಯೆಯಿಂದ. ಕೇವಲ ಕರ್ನಾಟಕ ಮಾತ್ರವಲ್ಲ, ದೇಶದ ಎಲ್ಲಾ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಅಪ್ಗ್ರೇಡ್ ಆಗಬೇಕು, ಹೊಸ ಹೊಸ ತಂತ್ರಜ್ಞಾನ ಬರಬೇಕು. ಅದಕ್ಕಿಂತ ಹೆಚ್ಚಾಗಿ ಚಿತ್ರಮಂದಿರವನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಸಾಕು. ನಮಸ್ಕಾರ.
ఎవరు బాధ్యుడు? బాధ్యుడు ఎవడు ఇప్పుడు? థియేటర్ నా లవణ థియేటర్, నీ బుక్ థియేటర్ నీ ఇంట్లో పెట్టుకోరా. థియేటర్ సీలింగ్ పోతారా? సీలింగ్ పోతారా మీకు?